ಓಹೋ ಓ ಶಿಟ್.
ಇತಿಹಾಸ ಓದೋ ಟೈಮಲ್ಲಿ ಇತಿಹಾಸ ಓದ್ಲಿಲ್ಲ ಸ್ಕೂಲಲ್ಲಿ, ಕಾಲೇಜಲ್ಲಿ.
ಆ ಐದರಲ್ಲಿ ಮಿಕ್ಕಿದ ಗ್ಯಾಪಲ್ಲಿ ಇಲ್ಲಿ ಅವಾಗ ಏನೋ ಒಂದು ಸ್ವಲ್ಪ ಪ್ರೀತಿ ಮಾಡಿ ಆಧುನಿಕ ಶಿಲ್ಪಿಗಳು ತಮ್ಮ ಪ್ರೇಮ ಸಾರವನ್ನು ಕೆತ್ತಿ ಹೋಗಿದ್ದಾರೆ. ಸಖತ್ತು ವರ್ಸ್ಟ್ ಮೇಂಟೆನೆನ್ಸ್ ಅಪ್ಪ. ಸೊ ಎಲ್ಲರಿಗೂ ನಮಸ್ಕಾರ. ಇವತ್ತು devanahalli fort ಗೆ ಹೋಗ್ತಾ ಇದ್ದೀವಿ. ಸೊ ಇವತ್ತು ಇಷ್ಟು ನಮ್ಮ ಲೈನಪ್ಪು. ಇದು ರಘುರಾಮಪ್ಪಂದು, ನವೀನಂದು, ನಂದು, ಅನಿಲ್ ಅವರು, ಸಂಜಯ್ ಮತ್ತು ಫಿರೋಜ್ ಭಾಯ್ ಆ್ಯಂಡ್ ಸಿ ಪಿ ಸರ್ದು. ಸೊ ಇಷ್ಟು ಗಾಡಿಗಳು ಇವತ್ತು ಲೈನಪ್ಪು. ಇವತ್ತು devanahalli fort ಗೆ ಹೋಗ್ತೀವಿ. ಅಲ್ಲಿಂದ ಮೋಸ್ಟ್ ಪ್ರಾಬ್ಲಿ ನಮ್ಮದು ನಂದಿ ಟಿಫನ್ ಅನಿಸುತ್ತೆ. ಸಂಜಯ್ದು ಹೊಸ ಗಾಡಿ, ನಾನು ಅದು ಓಡಿಸ್ಬೇಕು ಸರ್. ಒಂದು ರೌಂಡು ಬರೀ ಸಿಗೋಣ. ಸೊ ಈಗ ಗಾಡಿನ ಹತ್ಕೊಂಡು ಇಲ್ಲಿಂದ ನಮ್ಮ ಪಯಣ. ಹ್ಞೂ ಇಲ್ಲ ಹಾಂ ನೋಡಿ, ಬೆಳಗ್ಗೆ ಟೈಮಲ್ಲಿ ಹೆಬ್ಬಾಳ ನೋಡೋ ಮಜಾನೇ ಬೇರೆ. ಎಲ್ಲ ಫ್ಲೈಓವರ್ ಎಲ್ಲ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಫುಲ್ ರೆಡಿ ಆಗ್ತಾ ಇದೆ ಇಲ್ಲಂತೂ. ಸೊ ಇದು ಬೆಂಗಳೂರಿನ ಗುರುಗ್ರಾಮ್. ಓಹೋ. ಸೊ ಈಗ ಏರ್ಪೋರ್ಟ್ ಟೋಲ್ ಹತ್ರ ಬಂದ್ವಿ. ಇಲ್ಲಿಂದ ಒಂದು ಅರೌಂಡ್ ಟೆನ್ ಕಿಲೋಮೀಟರ್ಸ್ ಇದೆ devanahalli fort. Oh shit. Okay okay.
ಸೊ ಇದೆ ನೋಡಿ fort, ಎಂಟ್ರಿ ಆಗ್ತಾ ಇದೀವಿ. Devanahalli fort, ದೇವಸ್ಥಾನಗಳ ಊರು ಈ devanahalli. ನೀವು ಇದೊಂದು ಕೋಟೆ ಒಳಗಡೆ ಏನಿಲ್ಲ ಅಂತಂದ್ರು ಸುಮಾರು ಒಂದು ಹದಿನಾಲ್ಕರಿಂದ ಹದಿನೈದು ದೇವಸ್ಥಾನಗಳನ್ನೆಲ್ಲ ನೋಡ್ಬೋದು. ಸೊ ನೋಡಿ, ಇದು fort. ಕೋಟೆ ಒಳಗಡೆ ಮನೆಗಳು ತುಂಬ ಇದೆ, ದೇವಸ್ಥಾನಗಳಂತೂ ತುಂಬಾ ಇದೆ ಇಲ್ಲಿ. ಇದು ಏರಿಯಲ್ ವ್ಯೂವಲ್ಲಿ ನೋಡಿದ್ರೆ ನಿಮಗೆ ಆಮೆ ಥರ ಕಾಣುತ್ತೆ. ಸೊ ಹನ್ನೆರಡು ಬ್ಲಾಕ್ಸ್ಗಳಿದೆ ಇಲ್ಲಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಹನ್ನೆರಡು ಇದಿದೆ. ಕಲ್ಲಿಂದು ಹೈದರಾಲಿ ಕನ್ಸ್ಟ್ರಕ್ಟ್ ಮಾಡಿದ್ದು ಸರ್.
ಅವನ ಮಗ ಟಿಪ್ಪು ಸುಲ್ತಾನ್ ಪ್ರಸಿದ್ಧವಾದ.
ಹೌದು.
ಬ್ರಿಡಲ್ಲ ಸರ್ ಒಂದೇ.
ಸೊ ನೋಡಿ ನಿಮಗೆ, ಹೌದು ಸರ್, ಫುಲ್ ಒಳಗಡೆ.
ನಿನ್ನೆ ಕಳ್ಸಿದ್ನಲ್ಲ ವಿಡಿಯೋ ನೋಡಿ, ಫುಲ್ ಡಿಟೈಲ್ ಆಗಿ ಚೆನ್ನಾಗಿ ಹೇಳ್ತೀನಿ.
ಹೌದು ಸರ್. ಸೊ ಇಲ್ಲಿ ನಿಂತ್ಕೊಂಡು ಇಲ್ಲಿಂದ ಯಾರೆಲ್ಲ ಶತ್ರುಗಳು ಬಂದಾಗ ಕಾಣಿಸೋದಕ್ಕೆ ಈ ಗ್ಯಾಪ್ಗಳನ್ನ ಮಾಡಿರ್ತಾರೆ. ಇದೆಲ್ಲ ಒಬ್ಬ ಮನುಷ್ಯ ನಿಂತ್ಕೊಂಡು ಇಲ್ಲಿಂದ ನೋಡೋದಕ್ಕೆ ಇಲ್ಲಿ ಯೂಸ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿಂದ ಬಂದೂಕುಗಳನ್ನ ಇಟ್ಕೊಂಡು ವಾಚಿಂಗ್ಗೆ ಇಲ್ಲಿ ಆಗಿದೆ.
ಸೊ ನಿಮಗೆ ಹೈವೇ ನೋಡ್ಬೋದು. ಆ ಹೈವೇಯಿಂದನೇ ನಿಮಗೆ ಇಲ್ಲಿದೆ ಕೋಟೆ. ಇನ್ನು devanahalli ಅಂತ ಏನಕ್ಕೆ ಹೆಸರು ಬಂತು ಅಂತ ಅಂದರೆ, ಇಲ್ಲಿದ್ದಂಥ ಒಬ್ಬ ರಾಜ, ಆಹುತಿಯಿಂದ ಬಂದಂಥ ರಾಜ ಇಲ್ಲಿರೋ ದೇವೇಗೌಡ ಅಂತ ರಾಜನ ಕೇಳ್ಕೊತಾನೆ, ಇಲ್ಲೊಂದು ಕೋಟೆ ಕಟ್ಟಬೇಕು ಅಂತ. ಅದೇ ಇದಕ್ಕೇನೆ ಇದು devanahalli ಅಂತ ಹೆಸರು ಬಂತು.
devanahalli ದ್ಯಾವನಹಳ್ಳಿ ಅಂತ ಏನೋ
ಅದಾದಮೇಲೆ ಹೈದರ ಮೈಸೂರು ಆಸ್ಥಾನದಲ್ಲಿದ್ದಾಗ ಹೈದರಲಿ ಮತ್ತು ಟಿಪ್ಪು ಸುಲ್ತಾನ್ ಇದನ್ನು ಕಲ್ಲಿನ ಕೋಟೆಯಾಗಿ ನಿರ್ಮಿಸಿ ಇನ್ನೂ ಭದ್ರವಾಗಿ ಮಾಡಬೇಕು ಅಂತ ಕಲ್ಲಿನ ಕೋಟೆಯನ್ನು ಮಾಡಿದ್ದಾರೆ.
ಇದು ಮಲ್ಲೇಗೌಡ ಅಲ್ಲ, ಮಲ್ಲೇಗೌಡ ಮಲ್ಲೇಗೌಡ ಅವರನ್ನು ರಾಜ
ಸಿ ಕಂಚಿಯಿಂದ ಹಾಂ ಮಲ್ಲೇಗೌಡ ಅಂತ ಒಬ್ಬ ರಾಜ ಇರ್ತಾನೆ. ಆ ಮಲ್ಲೇಗೌಡ ಅಂತ ರಾಜ ಮಣ್ಣಿನ ಕೋಟೆ ಯಾವಾಗ ಕಟ್ತಾರೆ ಅಂತಂದರೆ, ಆಹುತಿಲಿದ್ದ ಕಂಚಿಯಿಂದ ಬಂದಂಥ ರಾಜರು ಆಹುತಿಲಿ ನೆಲೆಸಿರ್ತಾರೆ.
ರಾಜರು ಅವ್ರು
ಆಹುತಿಯಿಂದ ಬಂದು ಇಲ್ಲಿರೋ ದ್ಯಾವೇಗೌಡ ಅಂತ ಒಬ್ಬ ರಾಜನ್ನ ಕೇಳ್ತಾರೆ, ಇಲ್ಲಿ ನಾವು ಒಂದು ಕೋಟೆನ ಕಟ್ಟಬೇಕು ಅಂದಾಗ ಅವರು ಮಣ್ಣಿನ ಕೋಟೆನ ಸಾವಿರದ ಐನೂರ ಒಂದೇ ಇಸವಿಲಿ ಈ ಕೋಟೆನ ಕನ್ಸ್ಟ್ರಕ್ಟ್ ಮಾಡ್ತಾರೆ.
ಒಂದರಲ್ಲಿ ಈ ಕೋಟೆನ ನಿರ್ಮಾಣ ಆಗತ್ತೆ.
ಅದಾದಮೇಲೆ ಇಲ್ಲಿ ರಾಷ್ಟ್ರಕೂಟಾಸ್, ಚೋಳಾಸ್ ಮತ್ತು ವಿಜಯನಗರ ಎಂಪೈರ್ಗಳು ಹಾಂ ಅವರೆಲ್ಲ ಆಳಿದಂಥ ಒಂದು ಕುರುಹುಗಳು ಇಲ್ಲಿದೆ.
ಅದಾದ ಅದಕ್ಕಿಂತ ಮುಂಚೆ
ಜೊತೆಗೆ ಮೈಸೂರು ಮಹಾರಾಜರು ಇಲ್ಲಿ ಹೈದರಾಲಿನ ಕಳಿಸ್ತಾರೆ ಈ ಕೋಟೆನ ಅಕ್ವೈರ್ ಮಾಡ್ಕೋಬೇಕು ಅಂತ. ಆವಾಗ ಇಲ್ಲಿ ಬಂದು ಕೇಳಿದಾಗ ಅಕ್ವೈರ್ ಮಾಡ್ಕೊತಾರೆ. ಅಕ್ವೈರ್ ಮಾಡ್ಕೊಂಡಾದ್ಮೇಲೆ ಈ ಕೋಟೆನ ಇನ್ನೂ ಸ್ಟ್ರಾಂಗ್ ಮಾಡೋಕ್ಕೋಸ್ಕರ ಕಲ್ಲನ್ನ ಕೋಟೆಯಾಗಿ ಇದನ್ನು ನಿರ್ಮಿಸ್ತಾರೆ.
ಹೈದರಾಲಿ ಕಾಲದಲ್ಲೇ ಇದನ್ನ ಭದ್ರತೆ ದೃಷ್ಟಿಯಿಂದ ಮಾಡಿ ಅದನ್ನ ಕಲ್ಲಿನ ಕೋಟೆಯಾಗಿ ನಿರ್ಮಾಣ ಆಗುತ್ತೆ.
ಹೌದು ಹೌದು ಮಾಡಿ ಹೌದು
ಅದಾದ ನಂತರ ಅದು ಟಿಪ್ಪು ಜನನ ಟೈಮಲ್ಲಿ ದೇ
ಟಿಪ್ಪು ಫೈನಲ್ ಆಗಿ ಮುಗಿಸ್. ಹೌದು ಹೌದು
ಆಯ್ತು.
ಆ ಐದರಲ್ಲಿ ಮಿಕ್ಕಿದ ಗ್ಯಾಪಲ್ಲಿ ಇಲ್ಲಿ ಅವಾಗ ಏನೋ ಒಂದು ಸ್ವಲ್ಪ ಪ್ರೀತಿ ಮಾಡಿ
ಇತಿಹಾಸ ಓದೋ ಟೈಮಲ್ಲಿ ಇತಿಹಾಸ ಓದ್ಲಿಲ್ಲ ಸ್ಕೂಲಲ್ಲಿ, ಕಾಲೇಜಲ್ಲಿ. ಹಿಸ್ಟ್ರಿ
ಸರ್ ಏನು ಸರ್ ನಿನ್ನೆ ನೀವು ಕಳ್ಸಿದ ವಿಡಿಯೋನ ಫುಲ್ ನೋಡಿಕೊಂಡು ಎರಡು ಸಲ ನೋಡಿ. ಹೌದು, ಆ್ಯಕ್ಚುಲಿ ನಾವು ಓದಲಿಲ್ಲ ಬಿಡಿ.
ನಮ್ದು ಉಲ್ಟಾ ಇತ್ತು.
ಹೌದು.
ಇದ್ರ ಇರುವಾಗ ಮಜಾ ಮಾಡೋ ಟೈಮಲ್ಲಿ ಮಜಾ ಮಾಡಿ, ಈಗ ವಯಸ್ಸಾದ್ಮೇಲೆ ಬುಡಾಪ್ಲೈಕ ಶೋಕ್.
ಈ ಕೋಟೆ ಬಂದು ಟೋಟಲು ಮುನ್ನೂರು ಮೀಟ್ರು ಅಗಲ ಇದೆ. ಇದರಲ್ಲಿ ಎರಡು ಬಾಗಿಲುಗಳಿದೆ. ಒಂದು ಬಂದು ಈಸ್ಟಲ್ಲಿದೆ, ಇನ್ನೊಂದು ಬಂದು ವೆಸ್ಟಲ್ಲಿದೆ. ನಾವಿವಾಗ ಎಂಟ್ರಿ ಆಗಿದ್ದು ವೆಸ್ಟ್ ಬಾಗಿಲಿನ ಎಂಟ್ರಿ ಆದ್ವಿ. ಈಸ್ಟ್ ಬಾಗಿಲು ಬಿದ್ದೋಗಿದೆ ಅಂತ ಹೇಳ್ತಾರೆ, ಅದು ತುಂಬ ದೂರ ಇದೆ. ಅದಾದಮೇಲೆ ಈ ಈ ಜಾಗ ಇದೆಯಲ್ಲ, ಈ ಜಾಗ ಬಂದು ಒಟ್ಟು ಹದಿನಾಲ್ಕರಿಂದ ಹದಿನೈದು ಅಡಿ ಉದ್ದ ಇದೆ. ಯಾಕೆ ಅಂತಂದರೆ ಈ ಇವರು ಬೇರೆ ರಾಜ್ಯದಿಂದ ಬಂದಂತಹ ಆರ್ಮಿಯವರು ಇಲ್ಲಿ ಬಂದು ಇಳಿದು ಕೆಳಗಡೆ ಹೋಗುವಷ್ಟು ಹದಿನೈದು ಅಡಿ ಆಳ ಇರೋದ್ರಿಂದ ಬಿದ್ದು ಸಾಯ್ತಾರೆ ಅನ್ನೋ ಒಂದೇ ಒಂದು ಇದರಿಂದ ಇದನ್ನು ತುಂಬ ಹೈಟಾಗಿ ಮಾಡಿದ್ದಾರೆ.
ವ್ಯೂ ಚೆನ್ನಾಗಿದೆ ಅಲ್ಲ?
ಇವು ಸಖತ್ತಾಗಿದೆ, ಸೂಪರ್ ಇದೆ. ಹಾಂ,
ಸರ್, ಇಲ್ಲಿ ವ್ಯೂ ಚೆನ್ನಾಗಿದೆ ಸರ್.
ಸೊ ಆಗಿನ ಕಾಲದಲ್ಲಿ ಎಷ್ಟು ನೀಟಾಗಿ, ಎಷ್ಟು ಪ್ರಿಸಿಷನ್ ಆಗಿ ಈ ಥರ ಎಲ್ಲ ಕಟ್ಟೋದು ಅಂತಂದರೆ ಈಗಿನ ಕಾಲದವ್ರು ನೋಡಿ ನಾವು ಕಲ್ತ್ಕೋಬೇಕಾಗತ್ತೆ. ಸೊ ನೋಡಿ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಈ ನಾಲ್ಕು ಗ್ಯಾಪ್ಗಳಿದೆಯಲ್ಲ, ಈ ನಾಲ್ಕು ಗ್ಯಾಪ್ಗಳಿಂದ ಈ ಶತ್ರುಗಳು ದೂರದಿಂದ ಬರ್ತೀನಿ. ನೀವು ಅಲ್ಲಿ ನೋಡ್ಬೋದು ಮುಂದಗಡೆ ಡೈರೆಕ್ಟಾಗಿ ಝೂಮ್ ಹಾಕ್ತೀನಿ, ಝೂಮ್ ಹಾಕಿ ನೋಡ್ತೀನಿ, ಅಲ್ಲಿಂದ ಆ ನೀರಿಂದ ಹರ್ಕೊಂಬರ್ತಿದೆಯಲ್ಲ, ಅಲ್ಲಿಂದ ಜನ ಬರ್ತಿದ್ರೆ ನೀಟಾಗಿ ಕಾಣಿಸ್ತಾ ಇದೆ ನನಗೆ. ಈ ಕಡೆಯಿಂದ ಅಂತೂ ಬರೀ ಕಣ್ಣಲ್ಲಿ ನೋಡಿದ್ರೆ ಕಾಣಿಸ್ತಾ ಇದೆ, ನನಗೆ ಗೊತ್ತಿಲ್ಲ ಇದು ಕಾಣಿಸುತ್ತೋ ಇಲ್ವೋ ಅಂತ. ಒಂದು ನಿಮಿಷ ರೀ, ಝೂಮ್ ಹಾಕು. ಆಧುನಿಕ ಶಿಲ್ಪಿಗಳು ತಮ್ಮ ಪ್ರೇಮ ಸಾರವನ್ನು ಕೆತ್ತಿ ಹೋಗಿದ್ದಾರೆ. ಹೌದು, ಇಷ್ಟೆಲ್ಲ ಅದು ಇಷ್ಟು ವರ್ಷದ ಹಳೇದು ಇದನ್ನೆಲ್ಲ ಮಾಡಿ ಈ ಥರ ನೀಟಾಗಿ ಮೇಂಟೈನ್ ಮಾಡ್ಕೋಬೇಕು. ಈಗ ನಾವೇನೋ ನೋಡಿದ್ವಿ, ಈಗ ನಮ್ಮ ಮುಂದಿನ ಪೀಳಿಗೆ, ನಮ್ಮನ್ನು ಮುಂದಿನ ಪೀಳಿಗೆ ಆದ್ರೂ ಈ ಥರ ಕೋಟೆಗಳಿದ್ವು ಅಂತ ಒಂದು ಇನ್ಫಾರ್ಮೇಷನ್ ಸಿಗೋದಿರಲಿ, ಈ ಥರ ನೋಡೋಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಈ ಥರ ಎಲ್ಲ ಮೇಂಟೈನ್ ಮಾಡಿದ್ರೆ ನೋಡಿ ಎಷ್ಟು ಗಲೀಜುಗಳಿದೆ. ಇದನ್ನೆಲ್ಲ ಮಾಡಬೇಡಿ. ಈ ಥರ ಮಾನ್ಯುಮೆಂಟ್ ಪ್ಲೇಸ್ಗಳಿಗೆ ಬಂದಾಗ ನೀಟಾಗಿ ಮೇಂಟೈನ್ ಮಾಡಿ. ಸೊ ನೋಡಿ, ಇದು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಇಂದ ಮೇಂಟೈನ್ ಆಗ್ತಿರೋ ಕೋಟೆ. ಬಟ್ ಏನಂತಂದರೆ ಒಂದು ಚೂರು ಮೇಂಟೆನೆನ್ಸ್ ಇಲ್ಲ, ಬರೀ ಗಲೀಜು. ಇದು ವರ್ಸ್ಟ್ ಆಗಿದೆ ನಿಜವಾಗ್ಲೂ, ಸಖತ್ತು ವರ್ಸ್ಟ್ ಮೇಂಟೆನೆನ್ಸ್ ಅಪ್ಪ, ವರ್ಸ್ಟ್ ಮೇಂಟೆನೆನ್ಸ್. ಮತ್ತೆ ಸಂಜಯ್ ಹೆಂಗನ್ನಿಸ್ತು?
ಚೆನ್ನಾಗಿದೆ ಗೌಡ್ರೆ.
ಇರಿ ಇರಿ,
ನಮ್ಮೂರಲ್ಲಿ ಈ ಥರ ಇದೆಯಲ್ಲ ಗೊತ್ತಾಗಲ್ಲ ಇವಾಗ.
A few moments later.
ತಗೋ ತಗೋ, ಬಾಯ್ ಬಾಯ್ G sir, bye bye bye. ಹ್ಞೂ ಸೊ ಒಳ್ಳೆ ರೈಡ್ ಮುಗಿಸ್ಕೊಂಡು ಈಗ ನಮ್ಮ ಮನೆಗಳಿಗೆ ನಾವು ಹೊರಟಿದ್ದೀವಿ. ರೈಡ್ ಸಖತ್ತಾಗಿತ್ತು ಇವತ್ತು, ತುಂಬ ಚೆನ್ನಾಗಿತ್ತು. ಇವಾಗ ನಾವು ಇಲ್ಲಿಂದ ನಮ್ಮ ಮನೆಗೆ ಪ್ರಯಾಣ. ಹೋಪ್ಫುಲಿ ಎಲ್ಲರಿಗೂ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನಾನು ನಿಮ್ಮ Vinod Krishnamurthy. Take care, bye, love you all. ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ.